Hello, hi, welcome to my YouTube channel. ನಿಮ್ಗೊಂದು ಒಳ್ಳೆ Chicken Gravy Recipe ತೋರಿಸೋಣ ಅಂತ ಬಂದಿದ್ದೀನಿ. ಸೊ ಈ ರೆಸಿಪಿ ಮಾಡ್ತಿರೋದು ಮತ್ತೆ ಮೊದಲನೇದಾಗಿ ಒಂದು ಏಳು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಸೋಂಪು ಹಾಕ್ಕೊಂಡು ಒಂದು ಹತ್ತು ಈರುಳ್ಳಿ ಹೆಚ್ಚಿ ಇದಕ್ಕೆ ಹಾಕ್ಕೊಂಡಿದ್ದಾರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ತಿದ್ದಾರೆ. ಈರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ ಹುರ್ಕೊಂಡು ಒಂದು ಹತ್ತು ಟೊಮ್ಯಾಟೋಸ್ನ ಹಾಕ್ಕೊಂಡಿದ್ದಾರೆ. ತುಂಬಾ ಸಿಂಪಲ್ ಆಗಿರೋ ರೆಸಿಪಿ ಇದು, ತುಂಬ ಹೊತ್ತು ಕೂಡ ತೊಗೊಳ್ಳಲ್ಲ, ಕ್ವಿಕ್ಕಾಗಿ ನೀವು ಮಾಡ್ಕೊಬೋದು. ಆದರೆ ಇದಕ್ಕೆ ಪ್ರೀ ಪ್ರಿಪ್ರೇಷನ್ ಅನ್ನೋದಿರುತ್ತೆ. ಅದೇನಪ್ಪ ಅಂದರೆ ಅಂಗಡಿಯಿಂದ ತರಿಸದೆ ಮನೇಲೇ ಒಂದು ಪೌಡ್ರನ್ನ ರೆಡಿ ಮಾಡ್ಕೊಂಡಿದ್ದಾರೆ ಇವರು. ನೋಡಿ, ಇದು ಹೀಗಿದೆ. ಇದು ಹೇಗೆ ರೆಡಿ ಮಾಡ್ತಾರೆ ಅಂತ ಅವ್ರು ಹೇಳ್ತಿದ್ದಾರೆ.
ಒಣಗಿದ ಮೆಣಸಿನ್ಕಾಯಿ, ಸೋಂಪು ಸ್ವಲ್ಪ, ಮೆಣಸು, ಜೀರಿಗೆ ಸ್ವಲ್ಪ, ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಡ್ರೈ ಮಾಡಿ ರೋಸ್ಟ್ ಮಾಡಿ ಪುಡಿ ಮಾಡಿ. Slow slow.
ಸೋಂಪು, ಮೆಣಸು, ಜೀರಿಗೆ, ಪುದೀನ ಹಾಗೆ ಕೊತ್ತಂಬರಿ, ಸ್ವಲ್ಪ ಎಳ್ಳು ಇಷ್ಟನ್ನು ಡ್ರೈ ಮಾಡಿ ರೋಸ್ಟ್ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಈ ಪೌಡ್ರನ್ನ ಮಾಡಿಟ್ಕೊಳ್ಳೋದ್ರಿಂದ ತುಂಬ ಕ್ವಿಕ್ಕಾಗಿ ಅಡುಗೆ ಆಗುತ್ತೆ. ನೋಡಿ, ಇವಾಗ ಏನೂ ಇಲ್ಲ, ಈರುಳ್ಳಿ ಟೊಮ್ಯಾಟೊ ಎರಡು ಹೆಚ್ಕೊಳಕ್ಕೆ ಮಾತ್ರ ನಿಮಗೆ ಟೈಮ್ ಬೇಕು. ಅದಾದಮೇಲೆ ಈ ಪೌಡ್ರನ್ನೊಂದು ಹಾಕಿದ್ರೆ ನಿಮ್ಗೆ ಯಾವ ಬೇರೆ ಪೌಡ್ರ್ ಆ್ಯಡ್ ಮಾಡೋ ಅವಶ್ಯಕತೆಯೇ ಇಲ್ಲ. ಸೊ ಕೊನೆಗೆ ನೋಡಿ, ಈ ಥರ ಕೊತ್ತಂಬರಿ ಹಾಗೆ ಪುದೀನಾನ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಟೇಸ್ಟಿಯಾಗಿತ್ತು ಡಿಶ್ ಮಾತ್ರ. ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡವರು ಚೆನ್ನಾಗಿ ಕುಕ್ ಮಾಡ್ಕೊತಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ chicken recipe. Meet you in a next video. Thanks for watching. Bye bye.